ಪಶ್ಚಿಮ ದಿಕ್ಕು ಮತ್ತು ಪೂರ್ವ ದಿಕ್ಕಲ್ಲಿ ಏನು ಎರಡು ಅಭ್ಯರ್ಥಿಗಳು ನಿಂತಿದ್ರು ಒಂದು ಅಭ್ಯರ್ಥಿ ಮೂವತ್ತೈದು ಓಟ್ಗಳಿಂದ ಜಯಗಳಿಸಿದ್ದಾರೆ ಮೊನ್ನೆ ಕಡೆಬಲ್ ನಗರ ಸರ್ ಅವರು ಹಾಗೂ ಅದೇ ರೀತಿಯಲ್ಲಿ ಮನಶಾಮಿಗೌಡರು ಪಶ್ಚಿಮ ದಿಕ್ಕಲ್ಲಿ ಕೂಡ ನಲವತ್ನಾಲ್ಕು ಓಟ್ ತಗೊಂಡು ನಲವತ್ತೆಂಟು ಓಟ್ ತಗೊಂಡು ವಿಜಯ ಬರಸಾಸ್ತಿದ್ದಾರೆ ಎಲ್ಲ ನನ್ನ ಮತ ಬಾಂಧವರು ಕೂಡ ಓಟ್ ಹಾಕಿರ್ತಕ್ಕಂಥ ಮತ ಬಾಂಧವರಿಗೆ ಒಬ್ಬ ಶಾಸಕನಾಗಿ ಕೈ ಮುಗಿದು ಕೇಳ್ತೀನಿ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಈಗ ನಮಗೆ ಕೊಟ್ಟಿರ್ತಕ್ಕಂಥ ಟಾಸ್ಕನ್ನು ತುಂಬ ಎಲ್ಲ ನಾಯಕರು ಸೇರಿ ಆನಂದ್ ರೆಡ್ಡಿ ಅವರು ಅವರು ಮುರುಳ್ಳಿಯವರು ರೆಡ್ಡಿ ಅವರು ರಿಪತ್ ರೆಡ್ಡಿ ಅವರು ಹೆಸರು ಹೇಳ್ತಾ ಹೋಗ್ತಾ ತುಂಬ ಉದ್ದ ಇದ್ದಾವೆ ಜಗದೀಶ್ ಅವರು ಅವರು ಶಶಿಕಾಂತ್ ಅವರು ನಾಗಮ ಶಂಕರಪ್ಪ ಅವರು ಎಲ್ಲ ಸೇರಿ ಕೂಡ ಎಲ್ಲ ಲೀಡ್ರು ಸೇರಿ ಈ ಒಂದು ಟಾಸ್ಕನ್ನು ಮುಗಿಸಿದೀವಿ ತುಂಬ ಸಂತೋಷ ಆಗ್ತಾಯಿದೆ ಮತ್ತು ನಮ್ಮ ಮರಳಿಗೆ ನಮ್ಮ ಡೈರಿನ ವಾಮಸ್ ಬಂದಿದೆ ಮುಂದಿನ ದಿವಸ ಕೂಡ ಇವ್ರು ಮೂರು ಕೂಡ ತುಂಬ ಜವಾಬ್ದಾರಿ ಇದೆ ತುಂಬ ಜವಾಬ್ದಾರಿ ವಹಿಸ್ಕೊಂಡು ಮುಂದೆ ನಗೊಂಡು ಹೋಗ್ತಾರೆ ಅಂತ ಎಲ್ಲ ಮತ ಬಾಂಧವರಿಗೂ ಹಾಗೂ ನನ್ನ ಎಲ್ಲ ಲೀಡರ್ಸ್ಗೂ ಕೂಡ ನನಗೆ ನಿಮ್ಮ ಕೈ ಮುಗುತ್ ಅನ್ಸಿ ಹೇಳ್ತೀನಿ ನಾನಿಂದ ನಾನು ಹದಿನೈದು ದಿವಸ ಇರೋದಿಲ್ಲ ಯುರೋಪ್ ಪ್ರವಾಸ ಹೋಗ್ತೀನಿ ಫ್ಯಾಮಿಲಿ ಜೊತೆ ಸೊ ದಯವಿಟ್ಟು ಎಲ್ಲರಿಗೂ ಧನ್ಯವಾದ ಹೇಳ್ತಾ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಎಲ್ಲ ಗೆಲ್ಸ್ಕೊಂಡ್ಬಂದಿರ್ತಕ್ಕಂಥ ಎಲ್ರಿಗೂ ತುಂಬ ಅಂದರೆ ನನ್ನ ಎಲೆಕ್ಷನ್ ಟೈಮಲ್ಲಿ ಕೂಡ ಅಷ್ಟೊಂದು ರಿಸ್ಕ್ ತಗೊಂಡಿಲ್ಲ ಅಷ್ಟೊಂದು ದೇವ್ರನ್ನ ಕೇಳ್ಕೊಂಡಿದ್ದೀನಿ ಇವರಿಬ್ಬರಿಗೆ ಗೆಲ್ಲ ಅಂತ ಕೇಳ್ಕೊಂಡಿದ್ದೆ ಅಂತ ಕೇಳ್ಕೊತೀವಿ ನಿಮ್ಮ ಲೀಡರ್ಸ್ ಈ ಸರಿ ನನ್ನ ಲೀಡರ್ಸ್ ಎಲ್ಲ ಒಗ್ಗಟ್ಟಾಗಿ ಸರ್ ಶಾಸಕರ ಮರ್ಯಾದೆ ನಿಲ್ಲಿಸ್ಬೇಕು ಪಕ್ಷದ ಮರ್ಯಾದೆ ನಿಲ್ಲಿಸ್ಬೇಕು ಅನ್ನೋ ಕಾರಣಕೋಶವಾಗಿ ಎಲ್ಲ ಲೀಡರ್ ಕೂಡ ವರ್ಕ್ ಮಾಡಿದ್ದಾರೆ ಎಲ್ಲ ತುಂಬಾ ಚೆನ್ನಾಗಿ ಬಂದಿದ್ದಾರೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ನೀವು ಇಬ್ಬರಿಗೆ ತುಂಬಾ ಜವಾಬ್ದಾರಿ ಇದೆ ಇಡೀ ತಾಲೂಕಿನ ಡೈರಿ ಇವ್ರ ಕೈಯಲ್ಲಿದೆ ಮುಂದಿನ ದಿವಸದಲ್ಲಿ ಒಳ್ಳೆ ಕೆಲಸ ಮಾಡಿ ಪಕ್ಷಕ್ಕೆ ಮತ್ತು ನಮ್ಮ ಕುಟುಂಬಕ್ಕೆ ಒಳ್ಳೆ ಸತಾರ್ಥದಲ್ಲಿ ಕೇಳ್ಕೊತೀನಿ ಥ್ಯಾಂಕ್ ಯು ನಾಗರಾಜ್ರು ಮೂವತ್ತೈದು ಶಾಮೇಗೌಡರ ಎಲ್ಲ ಮತ ಬಾಂಧವ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಓಕೆ ಮಹಿಳೆಯರೆಲ್ಲರಿಗೂ ಹೇಳ್ತೀನಿ